ಇಂಥ ಕಾಲದಲ್ಲಿ ಸೌದಿ ಅರೇಬಿಯಾದಲ್ಲಿ ರಂಜಾನ್ ಪ್ರವೇಶ ಮಾಡ್ತಾರೆ. ರಮದಾನ್ ಅಂತ ಅವ್ರು ಕರೆಯೋದು. ಅಲ್ಲಿ ರಮದಾನ್ ನಿಜವಾದ ಅರ್ಥದಲ್ಲಿ ಹಬ್ಬ. ನಮ್ಮನ್ನು ಉಪವಾಸ ಮಾಡಿಸ್ತಾರೆ, ಇಡೀ ದೇಶ ಉಪವಾಸ ಬೀಳುತ್ತೆ, ಎಲ್ಲ ಹೋಟೆಲ್ ಬಂದಾಗುತ್ತೆ, ಎಲ್ಲ ಬಂದು ಎಲ್ಲ ಸಾಯಂಕಾಲ ಆರರಿಂದ ಬೆಳಗ್ಗೆ ಆರು, ಅಂದರೆ ಸೂರ್ಯ ಸೂರ್ಯಾಸ್ತದಿಂದ ಸೂರ್ಯೋದಯದವರೆಗೆ. It's not time bound. ಆ ಸನ್ ಮೇಲೆ, ಸನ್ ಮೂಮೆಂಟ್ ಆಯಿತಾ. ನಮಗೂ ಏನೂ ತಿನ್ನಕ್ಕೆ ಸಿಗ್ತಾ ಇರಲಿಲ್ಲ. ನಾವು ನಮ್ಮನೇಲಿ ನಾವು ಅಡುಗೆ ಮಾಡ್ಕೊಂಡು ತಿನ್ಬೋದು, ಹೊರಗಡೆ ತಿನ್ನೋ ಹಾಗಿಲ್ಲ, ಕಾನೂನು ಪ್ರಕಾರ ತಿನ್ನೋ ಹಾಗಿಲ್ಲ. ಸಾಯಂಕಾಲದ ಪೂಜೆ, ಸಾಯಂಕಾಲದ ಪ್ರಾರ್ಥನೆಗೆ ಎಲ್ಲ ಸೇರ್ತಾರೆ. ಆ ಪ್ರಾರ್ಥನೆ ಆದಮೇಲೆ ಅವರು ಊಟ ತಿಂಡಿ ಶುರು ಮಾಡ್ತಾರಲ್ಲ, ಆ ಪ್ರಾರ್ಥನೆಗೆ ಎಲ್ಲ ಸೇರ್ತಾ ಇದ್ರು ಕಣ್ರಿ. ಪ್ರತಿದಿನ ನೋಡ್ತಾ ಇದ್ದಂಥದ್ದು ಇದನ್ನ ನಾನು. ಪ್ರಾರ್ಥನೆಗೆ ಎಲ್ಲ ಬರೋರು ಮಸೀದಿಗಳಿಗೆ. ಪ್ರಾರ್ಥನೆ ಎಲ್ಲ ಆದ್ಮೇಲೆ ಈಚೆ ಬಂದಾಗ ಅಲ್ಲಿಯ ಸೌದಿಯ ಸಿರಿವಂತರು ಪ್ರತಿ ಮಸೀದಿಯ ಮುಂದೆ ನೂರಾರು ಬುಟ್ಟಿಗಳ ತುಂಬ ಪ್ಯಾಕ್ಡ್ ಫ್ರೂಟ್ಸು, ಜ್ಯೂಸ್ಗಳು, ಬಿರಿಯಾನಿ, ರೈಸು, ಏನೇನು ತಿನ್ನಕ್ಕೆ ಇರ್ಬೋದು ಎಲ್ಲವನ್ನ ಜೋಡಿಸಿಡ್ತಾ ಇದ್ರು. ಫ್ರೀ ಫ್ರೀ ಕಣ್ರಿ, ಫ್ರೀ. ಯಾರು ಬೇಕಾದರೂ ತಗೊಂಡೋಗ್ಬೋದು. ನಮ್ಮಲ್ಲಿ ಇಲ್ಲಿ ಹೇಗೆ ದಾನ ಧರ್ಮ, ಲಂಗರು, ಊಟ ಹಾಕೋದು, ದೇವಸ್ಥಾನಗಳಲ್ಲಿ ಊಟ, ಅದೇ ಥರ ಎಲ್ಲ ಈಚೆ ಜೋಡಿಸಿಟ್ಬಿಡೋರು. ಪ್ಯಾಕ್ ಮಾಡಿ ಒಂದು ಈಚೆ ಒಂದು ಟೇಬಲ್ ಇಟ್ಟು ಎಲ್ಲ ಇಟ್ಬಿಡೋರು. ಪ್ರಾರ್ಥನೆ ಮುಗಿಸ್ಕೊಂಬಂದವ್ರು ತಗೊಂಡೋಗ್ಬೋದು. ಹಾಗಾದ್ರೆ ಬರೀ ಪ್ರಾರ್ಥನೆ ಮಾಡಿದವ್ರ? ಹಂಗೇನಿಲ್ಲ, ಯಾರು ಬೇಕಾದ್ರೂ ತಗೊಂಡೋಗ್ಬೋದು, ಯಾರು ಬೇಕಾದ್ರೂ ತಗೊಂಡೋಗ್ಬೋದು. It's free. ನೂರಾರು ನೂರಾರು hundreds and hundreds of fruits, ಅದು ಇದು ಎಲ್ಲಾನು ಭಕ್ಷ್ಯ ಭೋಜ್ಯ ಎಲ್ಲಾನು ಇಟ್ಟಿರೋರು, ಎಲ್ಲ ತಗೊಂಡೋಗೋದು ಆ ರೀತಿ. ಇಂಥ ಕಾಲದಲ್ಲಿ ಒಂದಿನ ಅದೇನು ಅವತ್ತು ನನ್ನ ದುರ್ದಶೆನೋ ಏನೋ, ಆ ತುಂಬ ಮಧ್ಯಾಹ್ನ ಒಂದಿನ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ಬಿಡ್ತು. ಮನೇಲೂ ಏನು ಮಾಡ್ಕೊಂಡಿಲ್ಲ, ಎಲ್ಲ ಕ್ಲೋಸ್ ಆಗೋಗಿದೆ, ಏನು ಸಿಕ್ಕಲ್ಲ ನಿಮಗೆ. ಸೀದಾ ಒಂದು ಪಾಕಿಸ್ತಾನಿ ರೆಸ್ಟೋರೆಂಟ್ ಕೊಟ್ಟದೆ. ಅವನು ಇಲ್ಲ ಇಲ್ಲ ಸಾಯಂಕಾಲ ಆರು ಗಂಟೆ ಮೇಲೆ ಬಾ ಅಂದ. ಒಳ್ಳೆ ಪರಿಚಯಸ್ಥ, ನಾನಾಗಲೇ ಹೇಳಿದ್ನಲ್ಲ ನಿಮಗೆ, ಪರಿಚಯಸ್ಥಾನೆ, ಗೊತ್ತಿಲ್ವಾ ಧರ್ಮಿ ನಿನಗೆ, ಸಾಯಂಕಾಲ ಬಾ ಅಂದ. ನನಗೆ ಭಾಳ ಹೊಟ್ಟೆ ಹಸ್ಬಿಟ್ಟಿದೆ ಗುರು, ಆಗ್ತಾ ಇಲ್ಲ, ನೀನು ಏನಾರ ಒಂಚೂರು ಒಂದು ಎರಡು ಚಪಾತಿ ಕೊಡು ಸಾಕು, ನೀನೇನು ನೆಂಚ್ಕೊಳಕ್ ಕೊಡದೇ ಇದ್ರು ಪರವಾಗಿಲ್ಲ, ಒಂದೆರಡು ಚಪಾತಿ ಕೊಟ್ಬಿಡು ತಿನ್ಕೊಂಡು ಹೋಗ್ಬಿಡ್ತೀನಿ ನಿಂಗೆ. ಬೇಡ ಕಣಮ್ಮ, ಯಾವ ಟೈಮಲ್ಲಿ ಪೊಲೀಸ್ ಬರ್ತಾರೆ ಗೊತ್ತಿಲ್ಲ ಅಂದ. ಎಸ್, ಅಲ್ಲಿ ನಮಾಜ್ ಮಾಡೋ ಟೈಮ್ಗಳಲ್ಲಿ ಮತ್ತು ರಂಜಾನ್ ಟೈಮ್ಗಳಲ್ಲಿ ಈ ಮಾರಲ್ ಪೊಲೀಸ್, ಅದೇ ಬೇರೆ ಡಿಪಾರ್ಟ್ಮೆಂಟ್ ಪೊಲೀಸ್ ಓಡಾಡ್ತಾ ಇರ್ತಾರೆ, ಚೆಕ್ ಮಾಡ್ತಾ ಇರ್ತಾರೆ, ಯಾವ್ದಾರ ಹೋಟ್ಲಲ್ಲಿ ಊಟ ಹಾಕ್ತಾ ಇದ್ದಾರಾ ಇಲ್ವಾ ಅಂತ. ಊಟ ಹಾಕ್ತಾ ಇದ್ದಾರೆ ಒಂದು ಸಫಾ, ಬಹಳ ಬಿಗಿಯಾದ ಕ್ರಮ ಕೈಗೊಳ್ತಾರಲ್ಲಿ ಅವನ ಮೇಲೆ.
ಸೊ ನಾನು ಒಂಥರ ಗೊತ್ತಲ್ಲ ನಮ್ಮ ಮೆಂಟ್ಯಾಲಿಟಿ, ಏ ಇವತ್ತೇ ಯಾಕೆ ಪೊಲೀಸ್ ಹುಡ್ಕೊಂಬರ್ತಾರೆ, ಎರಡು ಚಪಾತಿ ಗಬ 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 ಅಂತ ತಿಂದ್ಬಿಟ್ಟು ಹೋಗ್ಬಿಡ್ತೀನಿ ಅಂತ. ಅವನದು ಅದೃಷ್ಟ ಕೆಟ್ಟಿತ್ತು, ನಂದು ಅದೃಷ್ಟ ಕೆಟ್ಟಿತ್ತು. ಅವನು ಕೊಟ್ಟ, ಆಯ್ತು ಎರಡು ಚಪಾತಿ ಕೊಡ್ತೀನಿ ಬೇಗ ತಿನ್ಕೊಂಡು ಹೋಗ್ಬಿಡು ಅಂತ. ನಾನು ತಿನ್ನಕ್ಕೇನೊಂದು ಅರ್ಧ ಚಪಾತಿ ತಿಂದಿರ್ಬೋದು, ವೈ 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 ಅಂತ ಪೊಲೀಸ್ ಸೈರನ್. ನನ್ನ ಕೈ ಕಾಲೆಲ್ಲ ತಣ್ಣಗಾಗ್ಬಿಡ್ತು, ನನಗೆ ಕೈ ಕಾಲೆಲ್ಲ ತಣ್ಣಗಾಗ್ಬಿಡ್ತು. ಏನ್ ಮಾಡೋದು ಏನ್ ಮಾಡೋದು ಅಂತ ಹಿಂಗೆ ನೋಡ್ತಿದ್ದೀನಿ. ಅವನು ಬೆದರ್ಬಿಟ್ಟ. ಅವನು ಹೋಟೆಲಲ್ಲಿ ಒಬ್ಬನೇ ಇದ್ದ, ಮಿಗ್ದವರೆಲ್ಲ ಆ ಕಡೆ ಈ ಕಡೆ ಹೋಗಿದ್ರು. ಅವನು ಒಬ್ಬನೇ ಇದ್ದ. ಏನ್ ಮಾಡೋದು ಏನ್ ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಆ ತಟ್ಟೆ ತೆಗೆದು ಅದನ್ನ ತೆಗೆದು ಡಸ್ಟ್ಬಿನ್ಗೆ ಹಾಕ್ತಾ ಇದ್ದ. ನನ್ನನ್ನು ಕರ್ಕೊಂಡೋಗಿ ಆ thandoori ಮಧ್ಯೆ ಕೂರಿಸ್ಬಿಟ್ಟ. ಒಳೆ ಒಳೆ ಒಳಗಲ್ಲಪ್ಪ, ಕನ್ಸ್ಯೂಮ್ ಮಾಡ್ಕೊಬೇಡ, ಆ ತಂದೂರಿಗಳ ಮಧ್ಯೆ ಜಾಗ ಇರುತ್ತಲ್ಲ, ಗ್ಯಾಪಲ್ಲಿ ಕೂರಿಸ್ತಾ ಅಡಿಗೆ ಮನೆಯೊಳಗೆ ಕರ್ಕೊಂಡೋಗಿ ಕೂತ್ಕೊಂಡು ನೀನು ಇಲ್ಲಿ. ಅವ್ರ ಬಾಕಲ್ ತೆಗೆದು ಒಳಗೆ ಬರಕ್ಕೂ ನಾನಿಲ್ಲ. ಬಂದು ಎಲ್ಲ ಒಂದ್ಸಲಿ ನೋಡ್ಕೊಂಡು ಹೋದ್ರು. ಅವ್ರು ಇದ್ದಿದ್ದೇನು ಮ್ಯಾಕ್ಸಿಮಮ್ ಆಫ್ ಒಂದು ತರ್ಟಿ ಸೆಕೆಂಡ್ಸ್ ಅಷ್ಟೇ. ನನಗದೊಂದು ಯುಗದಂತೆ ಭಾಸವಾಗೋಯ್ತು ರೀ. ಹಾ, ಬ್ಯಾವುತೋಗ್ಬಿಟ್ಟಿದ್ದೆ ನಾನು, ಬ್ಯಾವುತೋಗ್ಬಿಟ್ಟಿದ್ದೆ. ನಾಲ್ಗೆಲ್ಲ ಒಳಗೆ ಹೊಟ್ಟೋಗ್ಬಿಟ್ಟಿತ್ತು, ಮಾತೇ ಬರ್ತಾ ಇಲ್ಲ, ಮಾತೇ ಬರ್ತಾ ಇಲ್ಲ ನನಗೆ. ಗಡ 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 ಅಂತ ನಡುಗ್ತಾ ಕುಕ್ಕರ್ಗಾಲಲ್ಲಿ ಕೂತಿದ್ದೀನಿ. ಆ ಒಲೆ ಮಧ್ಯ, ಒಂದ್ ಕಡೆ ಒಲೆ, ಒಂದ್ ಕಡೆ ಇಟ್ಟಿಗೆ ಮೂಟೆಗಳು. ಆ ಒಲೆಗೆ ಹಾಕೋದಕ್ಕೆ, ಯಾವ್ದಕ್ಕೆ, ಇದಕ್ಕೆ ಇಜ್ಜಲು ಇಜ್ಜಲು ಒಲೆ ಬೇಯಿಸೋದಕ್ಕೆ. ಅದ್ರ ಮಧ್ಯ ಕೂತ್ಕೊಂಡು ಗಡ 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 ನಡಗ್ತಾ ಇದ್ದೀನಿ. ಅವರೆಲ್ಲ ಹೋದ್ಮೇಲೆ ಬಂದ, ಬಾ ಬಾ ಅವ್ರು ಹೋದ್ರು ಅಂದ. ಹೊಟ್ಟೆ ಹಸುವದು ಎಲ್ಲೋಗಿತ್ತು, ಮಾಯ ಆಗೋಯ್ತು. ಅವನಿಗೆ, ಅಣ್ಣ ನಿನ್ಗೊಂದು ದೊಡ್ಡ ನಮಸ್ಕಾರ, ಯಾಮಾರ್ಬಿಟ್ಟಿದ್ರೆ ಇಬ್ರು ಜೈಲ್ಗೆ ಹೋಗ್ಬಿಡ್ತಾ ಇದ್ದೋ ಈಗ, ಜೈಲ್ಗೆ ಹೋಗ್ಬಿಡ್ತಾ ಇದ್ದೋ ಈಗ ಅಂತ ಕಣ್ರಿ. ಹ ಎಂಥ ಏನು ಪ್ರಾಣ ಬಾಯಿಗೆ ಬಂದ್ಬಿಟ್ಟಿತ್ತು ಅಂತೀವಲ್ಲ, ಹೃದಯನೇ ಬಾಯಿಗೆ ಬಂದ್ಬಿಟ್ಟಿತ್ತು ಅಂತ ಆ ಅನುಭವ ಆಯ್ತು ನನಗೆ. ಹುಡುಗಾಟಿಕೆ, ಇನ್ನು ಹುಡುಗಾಟಿಕೆ, ಆ ವಯಸ್ಸೇ ಹಂಗೆ ಅಲ್ವೇನ್ರಿ ಹುಡುಗಾಟಿಕೆ. ಹಾ, ಏನಾಗೋಗುತ್ತೆ ಅನ್ನುವಂಥ ಹುಡುಗಾಟಿಕೆ, ಹೊಟ್ಟೆ ಹಸುವು ತಡೆಯಕ್ಕಾಗದೆ ಇವೆಲ್ಲ ಆ ಕೆಲಸ ನನ್ನಿಂದ ಮಾಡಿಸ್ಬಿಡ್ತು. ಆ ಪುಣ್ಯಾತ್ಮ ಪಾಕಿಸ್ತಾನಿ ನನ್ನನ್ನು ಕಾಪಾಡ್ದ. ಯಾಮಾರ್ಬಿಟ್ಟು ಅವನು ನನ್ನನ್ನೇನಾರು ಇಬ್ರು ಸಿಕ್ಕಾಕೊಂಡ್ಬಿಟ್ಟಿದ್ರೆ ನಾನು ಜೈಲೇ, ಅವನು ಜೈಲೇ. ಹಿಂಗೆ ಈ ಸೌದಿ ಒಳಗೆ ನಮ್ಮನ್ನ ಇವರು ಹೇಗೆ ಮುಸ್ಲಿಮ್ಸ್ ಅಂಡ್ ನಾನ್ ಮುಸ್ಲಿಮ್ಸ್ ಅಂತ ಕಂಡುಹಿಡಿತಾ ಇದ್ರು ಹೇಗೆ ಅಂದ್ರೆ, ಇಕಾಮ ಇಕಾಮ is like ನಮ್ಮ ಆಧಾರ್ ಕಾರ್ಡ್. ಇವತ್ತು ನಾವು ಆಧಾರ್ ಕಾರ್ಡ್ ಅಂತೀವಲ್ಲ ಆ ಥರ. ಅವಾಗ ಆಧಾರ್ ಕಾರ್ಡ್ ಬಂದೇ ಕಲ್ಪನೆನೇ ಇರಲಿಲ್ಲ ನಮ್ಮ ಹತ್ರ ಬಿಡ್ರಿ, ಆ ಥರ ಕಾರ್ಡ್ ಕೊಡಬೇಕು ಅಂತ. ಬಟ್ ಆ ದೇಶಗಳಲ್ಲಿ ಇತ್ತು ಆಗ.
ಬಂದವ್ರಿಗೆಲ್ಲ ಒಂದು ಕಾರ್ಡ್ ಕೊಟ್ಬಿಡೋರು. That's an identity card. ನೀನು ಸದಾ twenty four seven three sixty five ನಿನ್ ಜೊತೆ ಇಟ್ಕೊಂಡಿರ್ಬೇಕು. ದುಡ್ಡು ಇಟ್ಟಿರ್ತೀಯೋ ಇಲ್ವೋ ಕಾರ್ಡ್ ಇಟ್ಟಿರ್ಬೇಕು. ರ್ಯಾಂಡಮ್ ಚೆಕಿಂಗ್ ನಡೀತಾನೆ ಇರುತ್ತೆ ಆ ದೇಶದಲ್ಲಿ. ಯಾರು ಯಾವಾಗ ಬೇಕಾದ್ರೂ ನಿಲ್ಸಿ ನಿನ್ ಕಾರ್ಡ್ ಕೇಳ್ಬೋದು. ನೀನ್ ತೋರಿಸ್ಬೇಕು ವಲಸಿಗ, ನೀನ್ ಆ ಕಾರ್ಡ್ ತೋರಿಸ್ಬೇಕು. ಆ ಕಾರ್ಡಲ್ಲಿ ನೀನ್ ಯಾವ ಕಂಪ್ನಿಗೆ ಕೆಲಸ ಮಾಡ್ತೀಯಾ, ಯಾವ ಗ್ರೇಡಲ್ಲಿ ಕೆಲಸ ಮಾಡ್ತೀಯಾ, ಯಾವಾಗ ಬಂದೆ, ಏನ್ ಬಂದೆ, ಎಲ್ಲ ಜಾತಕ ಒದರ್ ಬಿಡ್ ಬಿಡುತ್ತೆ ಆ ಕಾರ್ಡು. ಇವತ್ತಿಗೂ ನನ್ನ ಕಾರ್ಡ್ ನಂಬರ್ ಹೇಳಿದ್ರೆ ಅವ್ರ ಕಂಪ್ಯೂಟ್ರಲ್ಲಿ ತೆಗೆದು ಬಿಸಾಕ್ಬಿಡ್ತಾರೆ, ಇವನು ಈ ವರ್ಷ ಸೌದಿಲಿ ಇದ್ದ ಅಂತ. ನಾನ್ ಮುಸ್ಲಿಮ್ಸ್ಗೆ ಕೊಡುವಂಥ ಕಾರ್ಡು ಕೆಂಪು, ಮುಸ್ಲಿಮ್ಸ್ಗೆ ಕೊಡುವಂಥ ಕಾರ್ಡು ಹಸಿರು. ನಾನ್ ಮುಸ್ಲಿಮ್ಸ್ ಅಂದ್ರೆ ಕ್ರಿಶ್ಚಿಯನ್ಸು, ಅಮೇರಿಕನ್ಸು, ಇಂಡಿಯನ್ಸು ಯಾರೇ ಆಗಿರ್ಲಿ ಅವ್ರಿಗೆಲ್ಲ ರೆಡ್ ಕಾರ್ಡ್. ಮುಸ್ಲಿಮ್ಸ್ ಯಾವುದೇ ದೇಶದವರಾಗಿರ್ಲಿ ಅವ್ರ ಗ್ರೀನ್ ಕಾರ್ಡ್. ನಮ್ಮ ಕಾರ್ಡ್ ಈಚೆ ತೆಗಿತಿದ್ದಂಗೆ the police will come to know whether is a Muslim or non Muslim. ನೋಡ್ರಿ, ಹ ಅದನ್ನ ಯಾವಾಗಲೂ ಸದಾ ನನಗೆ ದಿನ ಬೆಳಗ್ಗೆ ಎದ್ರೆ ಜೋಬ್ ಬಿಟ್ಟು ನೋಡ್ಕೊಳ್ಳೋದು ಅಭ್ಯಾಸ. ಜೋಬಲ್ಲಿ ಇದೆಯಾ ಪಾಕೆಟು, ಪರ್ಸ್ ಒಳಗಿದೆಯಾ ಕಾರ್ಡು, ಈ ಭಯ ಇಟ್ಕೊಂಡು ಹೋಗೋದು ಬರೋದು. ಯಾರು ಕೇಳ್ತಾ ಇರ್ಲಿಲ್ಲ ನಮ್ಮನ್ನ, ಆದ್ರೆ ಅದು ಬೇಕೇ ಬೇಕಿತ್ತು. ಆ ಕಾರ್ಡ್ ಇಲ್ಲದೆ ದೇಶದಲ್ಲಿ ಏನ್ ವ್ಯವಹಾರ ನಡೀತಿರ್ಲಿಲ್ಲ ಆಗ. ಆ ಕಾರ್ಡಲ್ಲಿ ಈ ಒಂದು ಬದಲಾವಣೆಯನ್ನ ತಂದು ಅವರು ಎರಡನ್ನು ಬಹಳ ಅವರು ಸುಲಭವಾಗಿ ಐಡೆಂಟಿಫೈ ಮಾಡುವಂತ ಒಂದು ಸರಳ ಸೂತ್ರ ಇಟ್ಕೊಂಡಿದ್ರು ಅವರು. ನೋಡ್ರಿ, ಈ ಘಟನೆ ನಡೆದ ಮೇಲೆ ಅಡುಗೆ ಮಾಡ್ಕೊ ಅಡುಗೆ ಕಲ್ತೆ ಅನ್ನಲ್ಲ, ಈ ಘಟನೆ ನಡೆದ ಮೇಲೇನೆ ಅದು ಬಹಳ ತೀವ್ರವಾಗಿ ಇಲ್ಲ ಅದು ನಾನೇ ಮಾಡ್ಕೊಂಡು ತಿನ್ಬೇಕಪ್ಪ ಅಂತ ಬಂದ್ಬಿಡ್ತು. ಏನೇನ್ ನಾನು ನಳನೆ ಭೀಮನೆ ಅಡುಗೆ ಮಾಡೋಕ್ಕೆ? ಮನೆಯವ್ರಿಗೆ ಫೋನ್ ಮಾಡಿ ಕೇಳ್ಕೊಳ್ಳೋದು, ಏನಾಕ್ಬೇಕಪ್ಪ ಇದಾದ್ಮೇಲೆ ಏನಾಕ್ಬೇಕು, ರವೆ ಎಷ್ಟು ಹುರಿಬೇಕು, ಒಂದು ಇಪ್ಪತ್ತು ಪ್ಲೇಟ್ ಉಪ್ಪಿಟ್ಟು ಎಸ್ದ ಮೇಲೆ ಇಪ್ಪತ್ತೊಂದನೇ ಪ್ಲೇಟ್ ಉಪ್ಪಿಟ್ಟು ಸ್ವಲ್ಪ ತಿನ್ನೋ ಥರ ಆಯ್ತು. ಚಿತ್ರಾನ್ನ ಈಸಿಯಾಗಿ ಕಲ್ತ್ಬಿಟ್ಟೆ ರೀ. ಅನ್ನ ಮಾಡೋದು ಒಂದಿಷ್ಟು ಒಗ್ಗರಣೆ ಹಾಕ್ಬಿಡೋದು, ಒಂಚೂರು ಉಪ್ಪು ಹಾಕ್ಬಿಡೋದು, ಒಂಚೂರು ನಿಂಬೆಹಣ್ಣು ಹಾಕ್ಬಿಟ್ಟು, ಹಾಂ ಅಲ್ವಾ? ಆದರೆ ಉಪ್ಪಿಟ್ಟು ಸ್ವಲ್ಪ ಬೇಕಲ್ಲ, ಒಂಚೂರು skill, twenty five percent skill. ಹಾಂ, ಮೊದಲನೇ ದಿನ ಒಳ್ಳೆ ಕರೆಕ್ಟ್ ಮನೆ ಉಪ್ಪಿಟ್ಟು ಮಾಡಿದ ದಿನ ಆಹಾ ಮೂರೊತ್ತು ಅದನ್ನೇ ತಿಂದೆ. ಹೆಂಗೆ ನನ್ನ ಹಾಟ್ ಫೇವ್ರೇಟ್ ಯಾವತ್ತು ಟ್ವೆಂಟಿ ಫೋರ್ ಸೆವೆನ್ ನನ್ನ ಫೇವ್ರೇಟ್ ಅಂದರೆ ಬಿಸಿಬೇಳೆಬಾತ್. ಇವತ್ತಿಗೂ ಭಾಳ ಫೇವ್ರೇಟ್ ನನಗೆ. ನೀವು ಯಾವ ಟೈಮಲ್ಲಿ ಏಳಿಸ್ಬಿಟ್ಟು ಕೊಟ್ಟರು ನಾನು ತಿಂದ್ಬಿಡ್ತೀನಿ ಬಿಸಿಬೇಳೆಬಾತ್. ಅದನ್ನು ಮಾಡಬೇಕು ಅನ್ನೋದು ನನಗೆ ಭಾಳ ತುಡಿತಾ ಇತ್ತು. ಅದನ್ನು ಹಿಂಗೆ ಕಲಿತೆ. ಕೇಳ್ಕೊಳ್ಳೋದು, ಬರ್ಕೊಳ್ಳೋದು, ಬರ್ಕೊಳ್ಳೋದು ಎಲ್ಲ ಬರ್ಕೊಳ್ಳೋದು ಒಂದು ಕಡೆಯಿಂದ. ಇದಾಕಬೇಕು, ಹಿಂಗೆ ಮಾಡಬೇಕು, ಬೇಳೆ ಬೇಳೆ ಉಗ್ದೇ ಇರಂಗೆ ಏನು ಮಾಡಬೇಕು ಅದನ್ನು ಬರ್ಕೊಳ್ಳೋದು, ಬೇಳೆ ಎಷ್ಟು ಬೇಯಿಸ್ಬೇಕು, ಬೇಳೆ ಮೆತ್ತಗೆ ಆಗ್ಬಿಟ್ರೆ ಏನು ಮಾಡೋದು, ಬೇಳೆ ಮೆತ್ತ ಮೆತ್ತಗೆ ಆಗಬೇಕಾ, ಹ್ಞೂ ತರಕಾರಿ ಯಾವಾಗ ಹಾಕೋದು, ಬ ಬಿಸಿಬೇಳೆಬಾತ್ ಪುಡಿ ಯಾವಾಗ ಹಾಕೋದು, ಸಾರಿನ ಪುಡಿ ಯಾವಾಗ ಹಾಕೋದು, ಉಪ್ಪು ಯಾವಾಗ, ಎಲ್ಲ ಸೀರಿಯಸ್ಸಾಗಿ ಕೇಳ್ಕೊಂಡು ಬರ್ಕೊಂಡು ಒಂದಿನ ಮಾಡಿದೆ.
ಆಹಾ ಹಾ ಹಾ, ಒಂದು ಬೋಸಿ ನಾನೇ ತಿಂದೆ. ಇದು ನಮ್ಮ ಆಫೀಸಲ್ಲಿ ಮತ್ತೆ ನನ್ನ ಮನೆ ಸುತ್ತಮುತ್ತ ಇದ್ದಂಥ ಈ ತಮಿಳು ಹುಡುಗರಿಗೆ, ನಮ್ಮ ವೆಂಕಟರಾಜ್ ಇದ್ರಲ್ಲ, ಅವರಿಂದ ಇದು ಫೇಮಸ್ ಆಗ್ಬಿಡ್ತು. ತಗೋ ಯಾವಾಗ್ಲಾರು ತಿಂಗ್ಳಿಗೊಂದಿನ ನನ್ನ ಬಿಸಿಬೇಳೆ ಬಾತ್ ಪಾರ್ಟಿ, ಎಲ್ಲಾರು ನಮ್ಮ ರೂಮಿಗೆ ಕರೆಯೋದು, ಬಿಸಿಬೇಳೆ ಬಾತ್ ಮಾಡೋದು, ತಿನ್ನೋದು. ಸೌದಿಯಿಂದ ಬರೋದೊಳಗೆ ನಾನು ಬಿಸಿಬೇಳೆ ಬಾತ್ ಎಕ್ಸ್ಪರ್ಟ್ ಆಗೋಗಿದ್ದೆ. ಎಷ್ಟು ಚೆನ್ನಾಗಿ ಮಾಡ್ಬೋದು ನಾನು ಬಿಸಿಬೇಳೆ ಬಾತ್ನ ಅಂತ. ನೋಡ್ರಿ, ಹೊರ ಊರಿಗೆ ಹೋದ್ರೆ ನೀವೊಬ್ಬ ಒಳ್ಳೆ ಅಡುಗೆಯವನು ಆಗ್ತೀರಾ. ಲೈಫ್ ಸೇವಿಂಗ್ ಸ್ಕಿಲ್ ಕಲಿಬೇಕು ಅನ್ನೋದು ಅದಕ್ಕೆ. ನೀವು ಹುಡುಗರಾಗಿದ್ದರೆ ಈಗಲೇ ಕಲೀರಿ, ನನ್ನಷ್ಟು ವಯಸ್ಸಾಗಿದ್ದರೆ ನಿಮ್ಮ ಮಕ್ಳಿಗೆ ಮೊದಲು ಅಡುಗೆ ಕಲಿಸ್ಬಿಡಿ ನೀವು. ಇನ್ನು ಮಕ್ಳು ಓದ್ತಿದ್ರೆ ನನ್ನ ಮಗ ಗಂಡು ಮಗ ಅವನೇ ಕಡೆ ಅವೆಲ್ಲ ಬಿಟ್ಬಿಡಮ್ಮ, ಅವೆಲ್ಲ ಬಿಟ್ಬಿಡಿ. ಈಗ ಅದು ಲೈಫ್ ಸೇವಿಂಗ್ ಸ್ಕಿಲ್ಲು. ಹೆಣ್ಮಕ್ಳೇ ಅಡುಗೆ ಮಾಡಬೇಕು ಅಂತಿಲ್ಲ. ಅಲ್ಲಿ ಯಾರಿದ್ರಪ್ಪ ನನಗೆ, ನಾನೇ ಮಾಡ್ಕೊಂಡಿಲ್ಲ. ಹಾಗೆ ನಿಮ್ಮ ಮಗ ನಾಳೆ ಯು ಎಸ್ಗೋ ಯು ಕೆಗೋ ದುಬೈಗೋ ಹೋದರೆ ಅಡುಗೆ ಮಾಡ್ಕೊಳಕ್ಕೆ ಅಂದರೆ ಮನೆ ಊಟ ಮನೆ ಊಟ, ಹೋಟೆಲು ಹೋಟೆಲ್, ಅಡುಗೆ ಮಾಡೋದನ್ನ ಕಲಿಸಿ.